MG Kannada ವ್ಯಾಕರಣ ತರಗತಿಗೆ ಸ್ವಾಗತ. ಏಳನೇ ತರಗತಿಯ ತಿಳಿ ಕನ್ನಡದ ನಸೀರುದ್ದೀನನ ಕಥೆಗಳು ಪಾಠದ ಲಾಸ್ಟ್ ಕ್ಲಾಸಲ್ಲಿ ನಾನು ಒಂದು ವಾಕ್ಯದಲ್ಲಿ ಮತ್ತು ಗ್ರಾಮರ್ ಪಾಠ ಹಾಕಿದೆ. ಈ ಕ್ಲಾಸಲ್ಲಿ ಎರಡು ಮೂರು ವಾಕ್ಯ ಮತ್ತು ಯಾರ್ಯಾರಿಗೆ ಹೇಳಿದರು. ನಸೀರುದ್ದೀನನ ಕಥೆಗಳು ಇದರ ಎರಡು ಮೂರು ವಾಕ್ಯ. ಮೊದಲನೇದಾಗಿ, ನಸೀರುದ್ದೀನನು ನೆರೆಯವನಿಗೆ ಕತ್ತೆ ಕೊಡಲು ನಿರಾಕರಿಸಿದ ಪ್ರಸಂಗವನ್ನು ವಿವರಿಸಿ. ನಸೀರುದ್ದೀನನ ಬಳಿ ನೆರೆಯವ ಬಂದು ಕೆಲವು ಸಾಮಾನು ಸಾಗಿಸಬೇಕಾಗಿದೆ, ನಿನ್ನ ಕತ್ತೆ ಕೊಡುವೆಯಾ ಎಂದು ಕೇಳಿದನು. ಅದಕ್ಕೆ ನಸೀರುದ್ದೀನನು, ಇಲ್ಲ ಮಿತ್ರ, ಈಗ ನನ್ನ ಬಳಿ ಯಾವ ಕತ್ತೆಯೂ ಇಲ್ಲ ಎಂದು ಹೇಳಿದನು. ನೆರೆಯವನು ಪರಿಪರಿಯಾಗಿ ಕೇಳಿಕೊಂಡರೂ ನಸೀರುದ್ದೀನ್ ತನ್ನ ಬಳಿ ಕತ್ತೆ ಇಲ್ಲ ಎಂದೇ ವಾದಿಸಿದನು. ಇನ್ನೇನು ಹೊರಡುವಾಗ ಮನೆಯಲ್ಲಿದ್ದ ಕತ್ತೆ ಜೋರಾಗಿ ಅರಚಿಕೊಳ್ಳುವುದನ್ನು ನೋಡಿ ನೆರೆಯವನು, ಏನು ದೊಡ್ಡ ಮನುಷ್ಯರೇ, ಕತ್ತೆ ನಾನಿಲ್ಲಿದ್ದೇನೆ ಅಂತ ಕೂಗಿ ಹೇಳುತ್ತಿದೆಯಲ್ಲ ಎಂದು ವ್ಯಂಗ್ಯವಾಗಿ ನುಡಿದಾಗ ನಸೀರುದ್ದೀನನು, ಅಲ್ಲಯ್ಯ, ಅಷ್ಟು ದೊಡ್ಡ ಮನುಷ್ಯ, ನಾನು ಹೇಳುವ ಮಾತಿಗಿಂತ ಕತ್ತೆಯ ಮಾತಿನಲ್ಲಿ ನಂಬಿಕೆ ಹೆಚ್ಚಾಯಿತೆ ಎಂದು ಕೇಳಿದನು. ನಸೀರುದ್ದೀನನು ತನ್ನ ವಯಸ್ಸಿನ ಬಗೆಗೆ ಏನೆಂದು ಸಮರ್ಥನೆ ನೀಡಿದನು? ಒಂದು ದಿನ ನಸೀರುದ್ದೀನನ ಗೆಳೆಯರು ಅವನ ವಯಸ್ಸನ್ನು ಕೇಳಿದಾಗ ಅವನು 40 ವರ್ಷ ಎಂದು ಹೇಳುತ್ತಾನೆ. ಆದರೆ ಆತನ ಸುಕ್ಕು ಕಟ್ಟಿದ ಮುಖ, ಬಿಳಿಯ ಕೂದಲು ನೋಡಿ ಅವನ ಗೆಳೆಯರಿಗೆ ಅನುಮಾನ ಬಂದಿತು. ಆಗ ಅವರಲ್ಲಿ ಒಬ್ಬ, 10 ವರ್ಷದ ಹಿಂದೆಯೂ ನೀನು ಇದೇ ಮಾತು ಹೇಳಿದ್ದೆ, ಈಗಲೂ ಇದೇ ಮಾತು ಹೇಳುತ್ತಿದೆಯಲ್ಲ ಎಂದನು. ಅದಕ್ಕೆ ನಸೀರುದ್ದೀನ್, ನಾನು ಹಾಗೊಂದು ಹೀಗೊಂದು ಮಾತನಾಡುವವನಲ್ಲ, ನನ್ನದು ಯಾವಾಗಲೂ ಒಂದೇ ಮಾತು ಎಂದು ಹೇಳಿದನು. ಕಳ್ಳರು ನಸೀರುದ್ದೀನನ ಮನೆಗೆ ನುಗ್ಗಿದ ಪ್ರಸಂಗವನ್ನು ವಿವರಿಸಿ. ಒಂದು ರಾತ್ರಿ ನಾಲ್ಕೈದು ಮಂದಿ ಕಳ್ಳರು ನಸೀರುದ್ದೀನನ ಮನೆಗೆ ನುಗ್ಗಿದರು. ದೂರದಿಂದಲೇ ಇದನ್ನು ಗಮನಿಸಿದ ನಸೀರುದ್ದೀನ್ ಬೀರುವೊಂದರಲ್ಲಿ ನುಗ್ಗಿ ಬಾಗಿಲು ಹಾಕಿಕೊಂಡ. ಕಳ್ಳರು ಮನೆಯನ್ನೆಲ್ಲ ಜಾಲಾಡಿದರು, ಏನೂ ಸಿಗಲಿಲ್ಲ. ಆದರೂ ಕಳ್ಳ ಬಿಡಲಿಲ್ಲ.
ಏನಾದರೂ ಪುನಃ ಸಿಗಬಹುದೆಂದು ಮನೆಯೆಲ್ಲ ಹುಡುಕಾಡಿದನು. ಒಬ್ಬ ಕಳ್ಳನಿಗೆ ಬೀರು ಕಣ್ಣಿಗೆ ಬಿತ್ತು. ಖುಷಿಯಾಗಿ ಬೀರು ತೆರೆದು ನೋಡಿದಾಗ ನಸೀರುದ್ದೀನನು ಕುಳಿತಿದ್ದ. ಇಲ್ಲಿ ಏಕೆ ಕುಳಿತಿರುವೆ ಎಂದು ಕಳ್ಳನು ಪ್ರಶ್ನಿಸಿದಾಗ ನಸೀರುದ್ದೀನನು, ನಿಮಗೆ ನಮ್ಮ ಮನೆಯಲ್ಲಿ ಕದ್ದೊಯ್ಯಲು ಏನೂ ಸಿಗಲಿಲ್ಲವಲ್ಲ, ಅದಕ್ಕೆ ನಾಚಿಕೆಯಾಗಿ ನಿಮಗೆ ಮುಖ ತೋರಿಸಲಾಗದೆ ನಾನು ಇಲ್ಲಿ ಬಚ್ಚಿಟ್ಟುಕೊಂಡಿದ್ದೇನೆ ಎಂದು ಹೇಳಿದನು. ಕತ್ತೆಯನ್ನು ಕೊಂಡವನು ಕತ್ತೆಯನ್ನು ಏನೆಂದು ಗುಣಗಾನ ಮಾಡಿದನು? ಕತ್ತೆಯನ್ನು ಕೊಂಡವನು ಕತ್ತೆಯ ಒಂದೊಂದು ಗುಣವನ್ನು ವರ್ಣಿಸತೊಡಗಿದ. ನೆರೆದಿದ್ದವನು 50 ನಾಣ್ಯಕ್ಕೆ ಕೂಗಿದನು. ನಂತರ ಅದರ ಸಾಮರ್ಥ್ಯ ಇತ್ಯಾದಿಗಳನ್ನು ಹೊಗಳತೊಡಗಿದ. ಮತ್ತೊಬ್ಬ 60 ನಾಣ್ಯಗಳಿಗೆ ಕೂಗಿದ. ಕತ್ತೆಯ ಪರಂಪರೆ, ಅದರ ವಂಶಾವಳಿ, ಮುಂದೆ ಇದು ಹಾಕುವ ಮರಿಗಳು ಇತ್ಯಾದಿ ಕತ್ತೆಯ ಗುಣಗಾನವನ್ನು ಮಾಡಿದನು. ನಸೀರುದ್ದೀನನು ತನ್ನ ಕತ್ತೆಯನ್ನು ತಾನೇ ಕೊಂಡುಕೊಂಡ ಪ್ರಸಂಗವನ್ನು ವಿವರಿಸಿ. ಯಾವುದು? ಕತ್ತೆಯನ್ನು ಮಾರುವವನು ಕತ್ತೆಯ ಪರಂಪರೆ, ಅದರ ವಂಶಾವಳಿ, ಮುಂದೆ ಹಾಕುವ ಮರಿಗಳು ಇತ್ಯಾದಿ ಕತ್ತೆಯ ಗುಣಗಾನ ಮಾಡತೊಡಗಿದ. ಇದನ್ನೆಲ್ಲ ನೋಡಿದ ನಸೀರುದ್ದೀನ್ ತನ್ನ ಕತ್ತೆ ಇಷ್ಟೆಲ್ಲ ಗುಣಗಳನ್ನು ಹೊಂದಿದೆಯೇ ಎಂದು ಆಶ್ಚರ್ಯವಾಯಿತು. ಬೇರೆ ಯಾರಾದರೂ ಕೊಂಡುಕೊಳ್ಳಬಹುದೆಂದು ಆತಂಕದಿಂದ 70 ನಾಣ್ಯಗಳಿಗೆ ತನ್ನ ಕತ್ತೆಯನ್ನು ತಾನೇ ಕೊಂಡುಕೊಂಡನು. ಯಾರು ಯಾರಿಗೆ ಹೇಳಿದರು? ಇಲ್ಲ ಮಿತ್ರ, ಈಗ ನನ್ನ ಬಳಿ ಯಾವ ಕತ್ತೆಯೂ ಇಲ್ಲ. ಈ ವಾಕ್ಯವನ್ನು ನಸೀರುದ್ದೀನನ ಕತೆಗಳು ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ನಸೀರುದ್ದೀನ್ ತನ್ನ ನೆರೆಯವನಿಗೆ ಹೇಳಿದ ಮಾತಾಗಿದೆ. ನಾನು ಆಗೊಂದು ಈಗೊಂದು ಮಾತನಾಡುವವನಲ್ಲ. ಈ ವಾಕ್ಯವನ್ನು ನಸೀರುದ್ದೀನನ ಕತೆಗಳು ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ನಸೀರುದ್ದೀನ್ ತನ್ನ ಗೆಳೆಯರಿಗೆ ಹೇಳಿದನು. ಅರೆ, ಇನ್ನೇನು ಮಾಡುತ್ತಿದ್ದೀಯಾ, ಇಲ್ಲೇನು ಮಾಡುತ್ತಿದ್ದೀಯಾ? ಈ ವಾಕ್ಯವನ್ನು ನಸೀರುದ್ದೀನನ ಕತೆಗಳು ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಕಳ್ಳ ನಸೀರುದ್ದೀನನಿಗೆ ಹೇಳಿದನು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಒಂದು ನೋಟ್ಸ್ಗಾಗಿ ಶ್ರೀವರಿ ಕನ್ನಡ ವ್ಯಾಕರಣಕ್ಕೆ ಭೇಟಿ ನೀಡಿ. ಹಾಗೂ ನಿಮಗೆ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.